ಒತ್ತಕ್ಷರಗಳಲ್ಲಿ ಎಷ್ಟು ವಿಧ? ಒತ್ತಕ್ಷರ ಬರೆಯಲು ಕಲಿಯುವುದು ಹೇಗೆ? ಎಲ್ಲರಿಗೂ ನಮಸ್ಕಾರ. ಈಗ ನೋಡಿ, ಬಹಳಷ್ಟು ಜನ ನಮಗೆ ಕನ್ನಡ ಓದುವುದನ್ನು ಕಲಿಸಿ, ಹಾಗೆ ದೀರ್ಘ ಸ್ವರಗಳನ್ನು ಓದುವುದು ಗೊತ್ತಾಗ್ತಾ ಇಲ್ಲ, ಒತ್ತಕ್ಷರ ಪದಗಳನ್ನು ಓದುವುದು ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ನಾವೇನು ಮಾಡ್ತೀವಿ, ಹಿಂದಿನ ವೀಡಿಯೋದಲ್ಲಿ ನಾನು ಏನು ಮಾಡಿದ್ದೀನಿ, ಒತ್ತಕ್ಷರ ಪದಗಳನ್ನು ಬರೆದಿದ್ದೀನಿ. ಇದರಲ್ಲಿ ಸಜಾತಿಯ ಒತ್ತಕ್ಷರ ಪದಗಳು ಹಾಗೆ ವಿಜಾತೀಯ ಒತ್ತಕ್ಷರ ಪದಗಳು ಅಂತ ಹೇಳಿ ಬರೆದ್ವಿ ನಾವು. ಆದರೆ ಭಾಳಷ್ಟು ಜನಕ್ಕೆ ಇದು ಕನ್ನಡದ ಇನ್ನು ಕನ್ನಡ ಭಾಷೆ ಬರೆದವರಿಗೆ ಇದು ಸಜಾತೀಯ ವಿಜಾತೀಯ ಇದೇನು ಅಂತ ಭಾಳಷ್ಟು ಗೊಂದಲಗಳಿದೆ. ಅದಕ್ಕೆ ನನಗನ್ನಿಸ್ತು ಮೊದಲಿಂದನೂ ಅವ್ರಿಗೆ ಕನ್ನಡ ಒತ್ತಕ್ಷರಗಳ ಬಗ್ಗೆ ಹೇಳಿ ನಂತರ ಇವುಗಳನ್ನು ಮಾಡಿದರೆ ಸರಿ ಅನ್ನಿಸ್ತದೆ. ಅದಕ್ಕೆ ಇದನ್ನು ಮಾಡ್ತಾಯಿದ್ದೀನಿ ಈ ವಿಡಿಯೋನ. ನೋಡಿ, ಇದು ಬಹಳ ಹಿಂದೆಯೇ ಮಾಡಿರೋ ವಿಡಿಯೋ. ನೋಡಿ, 15 24ನೇ ಇಸ್ವಿನಲ್ಲಿ ಮಾಡಿರೋ ವಿಡಿಯೋ ಇದು. ಕನ್ನಡ ಒತ್ತಕ್ಷರಗಳನ್ನು ಹೇಗೆ ಬರೆಯೋದು ಅಂತೇಳಿ ಇದನ್ನು ಒಂದು ವಿಡಿಯೋ ಮಾಡಿದ್ದೆ ನಾನು. ಆದರೆ ಈಗ ಇದಿಷ್ಟನ್ನೇ ತಿಳ್ಕೊಳ್ಳೋಕ್ಕಿಂತನೂ ಅವ್ರಿಗೆ ಇನ್ನೂ ಹೆಚ್ಚಿನ ವಿಷಯಗಳು ತಿಳ್ಕೊಂಡು ಇನ್ನೂ ಕನ್ನಡ ಒತ್ತಕ್ಷರ ಪದಗಳನ್ನು ಬರೀಲಿಕ್ಕೆ ಅವ್ರಿಗೆ ಮಕ್ಕಳಿಗೆ ಸುಲಭವಾಗುತ್ತೆ ಅಂತ ಹೇಳಿ ಇವತ್ತು ಈ ಒತ್ತಕ್ಷರಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈಗ ಕನ್ನಡ ಒತ್ತಕ್ಷರಗಳಲ್ಲಿ ಎಷ್ಟು ವಿಧ ಅಂತ ಕೇಳಿದ್ವಿ. ಈಗ ಕನ್ನಡ ಒತ್ತಕ್ಷರಗಳಲ್ಲಿ ಈ ಅಕ್ಷರ ಯಾವ ಅಕ್ಷರ ಹೇಗಿದೆ ಹಾಗೇ ಬರೆದು ಬಿಡೋದು, ಅದಕ್ಕೆ ರೂಪ ಬದಲಾಗದ ಒತ್ತಕ್ಷರಗಳು. ನೋಡಿ, ಈಗ ಒತ್ತಕ್ಷರಗಳಲ್ಲಿ ರೂಪ ಬದಲಾಗದ ಒತ್ತಕ್ಷರಗಳು, ಹಾಗೆ ತಲಕಟ್ಟು ಇಲ್ಲದ ಒತ್ತಕ್ಷರಗಳು, ಪೂರ್ಣ ಬದಲಾಗುವ ಒತ್ತಕ್ಷರಗಳು, ಅರ್ಕಾವಳಿ ಶಬ್ದಗಳು, ಹಾಗೆ ಅನುಸ್ವಾರ ವಿಸರ್ಗ ಶಬ್ದಗಳು. ಇಷ್ಟು ನಾವು ಕನ್ನಡದಲ್ಲಿ ಬಳಸ್ತೇವೆ. ಇಷ್ಟು ಅಕ್ಷರಗಳನ್ನು, ಇಷ್ಟು ರೀತಿಯ ಅಕ್ಷರಗಳನ್ನು ಬಳಸ್ತೀವಿ. ಈಗ ಇವುಗಳನ್ನೆಲ್ಲ ತಿಳ್ಕೊಂಡ್ರೆ ಮಕ್ಕಳು ಅವ್ರಿಗೆ ಇನ್ನೂ ಸುಲಭ ಆಗುತ್ತೆ. ಈಗ ಇವತ್ತಿನ ವಿಡಿಯೋದಲ್ಲಿ ರೂಪ ಬದಲಾಗದ ಒತ್ತಕ್ಷರಗಳು ಯಾವುದು ಅಂತ ನೋಡೋಣ. ಈಗ ರೂಪ ಬದಲಾಗದ ಒತ್ತಕ್ಷರ ಪದಗಳು ಯಾವ್ಯಾವುವು? ಈಗ ಇಷ್ಟು ಒತ್ತಕ್ಷರ ಪದಗಳಲ್ಲಿ ರೂಪ ಬದಲಾಗದೇ ಇರೋದು ಯಾವುದು? ಈಗ ಖ, ಜ, ಟ, ಣ, ಬ, ವ, ङ ಮತ್ತು ಞ. ಇದಿಷ್ಟು ಒತ್ತಕ್ಷರ ಬರೆದಾಗ ಇವುಗಳ ಆಕಾರ ಬದಲಾಗೋದಿಲ್ಲ. ಸ್ವಲ್ಪ ಸಣ್ಣದಾಗಿ ಬರ್ತೀವಿ ಅಷ್ಟೇ. ಕೆಳಗಡೆ ಬರೆಯುವಾಗ ಚಿಕ್ಕದಾಗಿ, ಆಕಾರ ಚಿಕ್ಕದಾಗಿರುತ್ತೆ, ಆದರೆ ಇದು ಬದಲಾಗೋದಿಲ್ಲ. ಮೊದಲನೇದಾಗಿ ಖ, ಇದು ಹೇಗಿದೆಯೋ ಹಾಗೆ ಬರ್ತೇವೆ, ಚಿಕ್ಕದಾಗಿ. ಇದಕ್ಕೆ ಒಂದು ಉದಾಹರಣೆ ನೋಡೋಣ. ಲೆಕ್ಕ, ಅದು ಬದಲಾಗಲಿಲ್ಲ. ಲೆಕ್ಕ ಅಂತ ಬರೆಯುವಾಗ ಈ ಥರ ಕೂಡ ಬರಿತೇವೆ, ಅಂದರೆ ಈ ಥರ ಕೂಡ ಬರಿಬೋದು. ಲೆಕ್ಕ ನೋಡಿ, ಖಾಗೆ ಖಾವತ್ತು ಅದೇ ರೀತಿ ಇದೆ, ಬದಲಾಗಿಲ್ಲ. ಮುಂದಿನ ಅಕ್ಷರ ಜ. ಜ ಇದನ್ನು ಬರಿಬೇಕಾದ್ರೆ ಅಜ್ಜ, ಹೆಜ್ಜೆ, ಗೆಜ್ಜೆ, ಗೊಜ್ಜು, ಮಜ್ಜಿಗೆ, ಸಜ್ಜೆ, ಗಜ್ಜರಿ, ಅಜ್ಜಿ, ಸಜ್ಜಿಗೆ. ನೋಡಿ, ಇದರಲ್ಲೆಲ್ಲ ಯಾವುದರಲ್ಲೂ ಕೂಡ ಜ ಉಚ್ ಇದು ಒತ್ತಕ್ಷರ ಬರೆಯುವಾಗ ಯಾವುದೂ ಬದಲಾಗಲಿಲ್ಲ. ಈ ಥರ ಮಕ್ಕಳಿಗೆ ಕಲಿಸಿದರೆ ಬೇಗ ಕಲಿತಾರೆ. ಈಗ ಮುಂದಿನ ಅಕ್ಷರ ಟ. ಟಾಗೆ ಟಾವತ್ತು. ಅಟ್ಟ, ಪಟ್ಟ, ಕೆಟ್ಟ, ರೊಟ್ಟಿ, ಬುಟ್ಟಿ, ಜುಟ್ಟು, ಮುಟ್ಟು, ಪಟ್ಟಣ, ದಟ್ಟಣೆ, ದಟ್ಟಣೆ, ದಿಟ್ಟ, ಬೆಟ್ಟ, ಪೆಟ್ಟಿಗೆ, ನೆಟ್ಟಗೆ, ಕಟ್ಟಡ. ನೋಡಿ, ಇಲ್ಲೆಲ್ಲ ಎಲ್ಲಿಯೂ ಟ ಬದಲಾಗಲಿಲ್ಲ, ಅದೇ ಅಕ್ಷರವನ್ನು ಬರಿತಾ ಇದ್ದೀವಿ ಸಣ್ಣದಾಗಿ. ಸೊ ಈಗ ಖ, ಜ ಮತ್ತು ಟ ಆಯಿತು. ನ. ಬಣ್ಣ. ನೋಡಿ, ನಾಕೆ ನಾವತ್ತು. ಸುಣ್ಣ, ಕಣ್ಣು, ಬೆಣ್ಣೆ, ನುಣ್ಣಗೆ, ನುಣ್ಣಗೆ, ಮಣ್ಣು, ಹಣ್ಣು, ಗಿಣ್ಣು, ಹೆಣ್ಣು. ಇದರಲ್ಲೆಲ್ಲ ಯಾವುದರಲ್ಲೂ ಕೂಡ ನಾವತ್ತು ಬದಲಾಗಲಿಲ್ಲ, ಅದೇ ಅಕ್ಷರವನ್ನು ಸಣ್ಣದಾಗಿ ಬರಿತಾ ಇದ್ದೀವಿ. ಮುಂದಿನ ಅಕ್ಷರ ಬ. ಬ, ಹಬ್ಬ, ಹುಬ್ಬು. ಸಾರಿ, ಇದು ಬರಿಬಾರ್ದು, ಇದು ಬ ಅಷ್ಟೇ ಇರಬೇಕು. ಕಬ್ಬು, ದಿಬ್ಬ, ಗೊಬ್ಬರ, ಕೊಬ್ಬರಿ, ದಿಬ್ಬಣ, ಕಬೀಣ. ನೋಡಿ, ಇದೆಲ್ಲ ಬವನ್ನು ಸಣ್ಣದಾಗಿ ಬರೆದಿದ್ದೀವಿ. ಆಯಿತು, ಬ ಆಯಿತು. ಈಗ ಮುಂದಿನ ಅಕ್ಷರ ವ.
ಅವ್ವ, ದೆವ್ವ. ಇದನ್ನು ಸಹ ಬದಲಾಗಲಿಲ್ಲ, ಅದು ಹೇಗಿತ್ತು ಹಾಗೆ ಬರೆದ್ವಿ. ಮುಂದಿನ ಅಕ್ಷರ ङ ಮತ್ತು ङ. ಇದನ್ನು ಹೆಚ್ಚು ನನಗೆ ಗೊತ್ತಿಲ್ಲ, ಇದು ಒತ್ತಕ್ಷರ ಪದಗಳು. ಈಗ ಮುಂದಿನದು ಞ. ಇದರಲ್ಲಿ ಸರ್ವಜ್ಞ, ಜ್ಞಾನ, ವಿಜ್ಞಾನ, ವಿಜ್ಞಾಪನೆ. ಸೊ ಇವತ್ತಿನ ವಿಡಿಯೋದಲ್ಲಿ ಕನ್ನಡದ ರೂಪ ಬದಲಾಗದ ಒತ್ತಕ್ಷರಗಳ ಬಗ್ಗೆ ಮಾಡಿದ್ವಿ. ಇದು ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈಗ ಹೇಗಿದ್ರೂ ಪರೀಕ್ಷೆಗಳಾದಮೇಲೆ ರಜಾ ಬರುತ್ತೆ, ಸೂಟಿ ಬರುತ್ತೆ. ಆಗ ಮಕ್ಕಳು ಇದನ್ನು ಕಲ್ತ್ಕೊಂಡ್ಬಿಟ್ರೆ ಮುಂದೆ ಅವರಿಗೆಲ್ಲ ಬಹಳ ಅನುಕೂಲ ಆಗುತ್ತೆ. ಈಗ ಇವತ್ತಿನ ವಿಡಿಯೋದಲ್ಲಿ ರೂಪ ಬದಲಾಗದ ಒತ್ತಕ್ಷರಗಳನ್ನು ಬರೆದ್ವಿ. ಮುಂದಿನ ವಿಡಿಯೋದಲ್ಲಿ ತಲಕಟ್ಟು ಇಲ್ಲದ ಒತ್ತಕ್ಷರಗಳು, ತಲಕಟ್ಟು ಒತ್ತಕ್ಷರಗಳು ಬಗ್ಗೆ ನೋಡೋಣ. ನಿಮಗೆ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಕನ್ನಡ ಮತ್ತು ಇಂಗ್ಲೀಷ್ನ ಪ್ರಾರಂಭಿಕ ಕಲಿಕೆಯ ಬಗ್ಗೆ, ಅಕ್ಷರಗಳು, ಪದಗಳು, ಕಾಗುಣಿತ, ಹೀಗೆ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಇಷ್ಟೆಲ್ಲ ವಿಡಿಯೋಗಳನ್ನು ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ. ಹಾಗೆ ಕನ್ನಡ ಅಂಕಿಗಳು, ಒತ್ತಕ್ಷರ ಪದಗಳು, ಎರಡಕ್ಷರದ, ಮೂರು ಅಕ್ಷರದ, ನಾಲ್ಕು, ಐದು ಅಕ್ಷರ ಪದಗಳು ಎಲ್ಲವೂ ಇವೆ. ಇದು ಕನ್ನಡದ ಬಗ್ಗೆ ಇರುವಂಥ ವಿಡಿಯೋಗಳು, ಹಾಗೆ ಇದು ಇಂಗ್ಲೀಷ್ನ ಪ್ರಾರಂಭಿಕ ಕಲಿಕೆಯ ಬಗ್ಗೆ ಇರುವ ವಿಡಿಯೋಗಳು. ಆಸಕ್ತಿ ಇರುವವರು ಡಿಸ್ಕ್ರಿಪ್ಷನ್ನಲ್ಲಿ ನೋಡಿ, ಇಷ್ಟು ಪ್ಲೇಲಿಸ್ಟ್ ಇದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.